ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯಾ ಈ ಹೃದಯ ರಾಗವ ಸಂಚಿಕೆ ನೂರ ಒಂಬತ್ತು. ಸೀತಾ, ಏನಾಯಿತು ನಿನಗೆ? ಎದ್ದೇಳು ಸೀತಾ ಎಂದು ಉದ್ವೇಗದಿಂದ ನುಡಿದರು ಹೇಮಂತ್ರವರು. ಹಾಸಿನಿ ಸೀತಾರವರ ಮುಖಕ್ಕೆ ನೀರು ಚಿಮುಕಿಸಿದಾಗ ನಿಧಾನವಾಗಿ ಎಚ್ಚರಗೊಂಡವರು ಹೇಮಂತ್ರವರ ಮುಖ ನೋಡಲು ಇಷ್ಟಪಡದೆ ಮುಖ ತಿರುಗಿಸಿದರು. ಹೇಮಂತ್, ನೀನಿನ್ನ ಪ್ರೀತಿಗೋಸ್ಕರ ಸ್ವಾರ್ಥಕ್ಕೋಸ್ಕರ ನಮ್ಮ ಬದುಕಿನ ಜೊತೆ ಚೆಲ್ಲಾಟವಾಡಿದೆ. ನಿನ್ನನ್ನು ನನ್ನ ಸ್ನೇಹಿತ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಶತ್ರುವಾಗ್ಬಿಟ್ಟೆ. Everything is fair in love and war ಎಂದೆಷ್ಟು ಸುಲಭವಾಗಿ ಹೇಳಿಬಿಟ್ಟೆ ಅಲ್ಲ. ನಮಗೆ ಹೇಗೆ ನಮ್ಮ ಬದುಕು ಖುಷಿ ಮುಖ್ಯವೋ ಹಾಗೆ ಎಲ್ಲರಿಗೂ ಅವರವರ ಜೀವನ ಖುಷಿ ಮುಖ್ಯವೇ ಅಲ್ವಾ? ನಾವು ಚೆನ್ನಾಗಿರಬೇಕು ಎಂದು ಇನ್ನೊಬ್ಬರ ಜೀವನ ಖುಷಿ ಹಾಳು ಮಾಡುವುದೆಷ್ಟು ಸರಿ? ಮನುಷ್ಯನಿಗೆ ಸ್ವಾರ್ಥ ಇರಬೇಕು ನಿಜ, ಆದರೆ ಅದರಿಂದ ಇನ್ನೊಬ್ಬರಿಗೆ ಹಾನಿಯಾಗಬಾರ್ದು. ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು ಹೇಮಂತ್ ಎಂದು ರೋಷದಿಂದ ನುಡಿದ ಮುರಳಿಯವರ ಬಳಿಗೆ ಬಂದ ಹೇಮಂತ್ರವರು ಅವರ ಕಾಲ ಬಳಿ ಕುಸಿದು ಕುಳಿತು ಎರಡೂ ಕೈಗಳನ್ನು ಜೋಡಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸು ಮುರಳಿ. ನನಗಾಗ ಸೀತಾ ಮಾತ್ರ ಮುಖ್ಯವಾಗಿದ್ಲು. ಅವಳ ಮುಂದೆ ಬೇರೆ ಯಾವುದು ಯಾರೂ ಮುಖ್ಯವೆನಿಸಲಿಲ್ಲ. ನೀನೇನೇ ಶಿಕ್ಷೆ ಬೇಕಾದರೂ ಕೊಡು, ನಾನದನ್ನು ಸ್ವೀಕರಿಸಲು ಸಿದ್ಧ ಎಂದು ತಲೆ ತಗ್ಗಿಸಿದಾಗ, ಕ್ಷಮಿಸುವಂಥ ತಪ್ಪನ್ನಲ್ಲ ನೀನು ಮಾಡಿದ ಹೇಮಂತ್. ಆದರೂ ಒಂದು ವಿಷಯ, ನೀವು ಸೋತಿದ್ದು ಹೇಗೆ ಗೊತ್ತಾ? ನೀವಿಬ್ಬರು ಅಂದ್ಕೊಂಡ ಹಾಗೆ ಶ್ರೀ ಮತ್ತು ಹಿತ್ ಮದುವೆ ಇತ್ತೀಚೆಗೆ ನಡೆದದಲ್ಲ. ಶ್ರೀಗೆ ಶ್ಯಾಮ್ ಜೊತೆ ಮದುವೆ ಫಿಕ್ಸ್ ಆಗಿತ್ತು. ಎಲ್ಲಿ ಶ್ರೀ ತನ್ನಿಂದ ದೂರ ಹೋಗೋಳೋ ಎಂಬ ಭಯಕ್ಕೆ ಅವರ ಮದುವೆಯ ದಿನದಂದು ಅದೇ ಮುಹೂರ್ತದಲ್ಲಿ ಹಿತ್ ಶ್ರೀಗೆ ತಾಳಿ ಕಟ್ಟಿದ. ಅದಕ್ಕೆ ಸೀತಾ ಶ್ರೀ ಬಗ್ಗೆ ಎಷ್ಟು ಹೇಳಿದರೂ ನಾನು ನಂಬಲಿಲ್ಲ. ನಿಜವಾಗಲೂ ಅವಳಿಂದ ಕೆಟ್ಟದಾಗುವುದಾದರೆ ಅದು ಅವತ್ತಿಂದಲೇ ಆಗಬೇಕಿತ್ತು ಎಂದವರು, ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗುವುದು, ಎಲ್ಲ ಕಾಣುವವನು ಅರಿಯುವವನು ಮೇಲೊಬ್ಬ ಇದ್ದಾನಲ್ವಾ ಎಂದರು ಸರಸ್ವತಿಯವರು. ಅದಕ್ಕೆ ಅದು ಎಂದು ಏನೋ ಹೇಳಲು ಬಂದವರನ್ನು ತಡೆದ ಸರಸ್ವತಿಯವರು, ನಿಮ್ಮಿಬ್ಬರ ಸ್ವಾರ್ಥದಿಂದ ನೋವನುಭವಿಸಿದ್ದು ನನ್ನ ಮಗ ಮತ್ತು ಸೊಸೆ, ಕ್ಷಮೆ ಕೇಳುವುದಾದರೆ ಅವರನ್ನು ಕೇಳು ಎಂದರು ಗಂಭೀರವಾಗಿ. ಶ್ರೀಹಿತ್ ಹಾಗೂ ಶ್ರೇಯಾ ಇರುವಲ್ಲಿಗೆ ಬಂದವರು ಎರಡೂ ಕೈ ಜೋಡಿಸಿ, ಹಿತ್ ಶ್ರೇಯಾ ಇಬ್ಬರು ನನ್ನನ್ನು ಕ್ಷಮಿಸಿ, ಕ್ಷಮಿಸುವಂಥ ತಪ್ಪಲ್ಲ ನಾನು ಮಾಡಿದ್ದು ನಿಜ, ಆದರೆ ನೀವು ಯಾವುದೇ ಶಿಕ್ಷೆ ಕೊಟ್ಟರೂ ನಾನು ಸ್ವೀಕರಿಸಲು ಸಿದ್ಧ ಎಂದು ಪಶ್ಚಾತ್ತಾಪದಿಂದ ನುಡಿದರು ಹೇಮಂತ್ರವರು. ಆದರೆ ಶ್ರೀಹಿತ್, ಚಿಕ್ಕಪ್ಪ, ನಾನು ನಿಮ್ಮನ್ನು ಯಾವತ್ತೂ ಕ್ಷಮಿಸಲ್ಲ. ನೀವು ನಂಗೊಬ್ಬನಿಗೆ ನೋವು ಕೊಟ್ಟಿದ್ರೆ ನಾನು ನಿಮ್ಮನ್ನು ಕ್ಷಮಿಸ್ತಿದ್ದೆ, ಆದರೆ ನೀವು ನೋವು ಕೊಟ್ಟಿದ್ದು ನನ್ನ ಪ್ರೀತಿಗೆ, ನನ್ನ ಶ್ರೀಗೆ. ನಿಮ್ಮಿಬ್ಬರ ಸ್ವಾರ್ಥಕ್ಕಾಗಿ ನಮ್ಮಿಬ್ಬರನ್ನು ದೂರ ಮಾಡೋದಕ್ಕಾಗಿ ಅಶ್ವಿನ್ ಜೊತೆ ಶ್ರೀ ಮದುವೆ ಮಾಡಿಸಿದ್ರಿ. ಮದುವೆಯಾದ ಕೆಲವೇ ದಿನಗಳಲ್ಲಿ ಅವಳು ವಿಧವೆಯಾಗಿದ್ದಲ್ಲದೆ ಅಶ್ವಿನ್ ಸಾವಿಗೆ ಕಾರಣ ಅವಳು, ಅವಳ ಕೆಟ್ಟ ಕಾಲುಗುಣ ಎಂಬ ಮಾತು ಅವಳು ಕೇಳಬೇಕಾಯಿತು. ನಳಿನಿ ಹಾಗೂ ಊರವರ ಬಾಯಿಗೆ ಆಹಾರವಾದಳು ಅವಳು. ಆಗ ಅವಳಿಗೆ ಹದಿನೆಂಟು ವರ್ಷ ಅಷ್ಟೆ. ಅವಳ ಮನಸ್ಸಿಗೆ ಅದನ್ನು ಸಹಿಸುವಷ್ಟು ಶಕ್ತಿ ಕೂಡ ಇರಲಿಲ್ಲ. ಅವಳಿಂದ ಎಲ್ಲಿ ನನ್ನ ಪ್ರಾಣಕ್ಕೆ ಅಪಾಯವಾಗುವುದು ಎಂದು ನನ್ನಿಂದ ಕೂಡ ದೂರ ಇದ್ಲು.
ತನ್ನಿಂದ ಒಬ್ಬರ ಪ್ರಾಣ ಹೋಯ್ತಲ್ಲ ಎಂದು ಅದೆಷ್ಟು ಕೊರಗಿದಳೋ. ಇದಕ್ಕೆಲ್ಲ ಕಾರಣ ನೀವು, ನಿಮ್ಮ ಸ್ವಾರ್ಥ. ಖಂಡಿತ ನಾನು ನಿಮ್ಮನ್ನು ಕ್ಷಮಿಸಲ್ಲ ಚಿಕ್ಕಪ್ಪ ಎಂದು ಖಡಾಖಂಡಿತವಾಗಿ ನುಡಿದನವ. ಚಿಕ್ಕಪ್ಪ ಎಂಬ ಗೌರವ ಈಗ ಇರಲಿಲ್ಲ ಅವನಿಗೆ. ಅವರಿಂದಾದ ನೋವೇನು ಕಡಿಮೆ ಅಲ್ಲ ಅಲ್ವಾ? ಶ್ರೇಯಾ ಎಂದವರಿಗೆ, ನಾನು ಕೂಡ ನಿಮ್ಮನ್ನು ಕ್ಷಮಿಸಲ್ಲ ಮಾವ. ನೀವು ಕೂಡ ನನ್ನೊಬ್ಬಳಿಗೆ ನೋವು ಕೊಡಲಿಲ್ಲ. ನನಗೆ ಕೊಟ್ಟ ನೋವನ್ನು ನಾನು ಮರೀತಿದ್ದೆ, ನಿಮ್ಮನ್ನು ಕ್ಷಮಿಸ್ತಿದ್ದೆ. ಆದರೆ ನೀವು ನನ್ನ ಅಪ್ಪನಿಗೆ ಕೊಟ್ಟ ನೋವು ಕ್ಷಮಿಸುವಂಥದ್ದಲ್ಲ. ನಿಮ್ಮಿಬ್ಬರ ಕುತಂತ್ರದಿಂದ ಅವರು ತಮ್ಮ ಕಾಲಿನ ಸ್ವಾಧೀನವನ್ನು ಕಳೆದುಕೊಂಡರು. ಎದ್ದು ನಿಲ್ಲುವುದಕ್ಕಾಗದೆ, ನಡೆಯುವುದಕ್ಕಾಗದೆ, ತಮ್ಮ ನಿತ್ಯ ಕರ್ಮಗಳನ್ನು ಕೂಡ ಇನ್ನೊಬ್ಬರ ಸಹಾಯವಿಲ್ಲದೆ ಮಾಡಲಾಗದೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ನೋವನುಭವಿಸಿದ್ದಾರೆ ಗೊತ್ತಾ? ನನ್ನನ್ನು ಹದಿನೆಂಟು ವರ್ಷದಲ್ಲಿ ಮದುವೆ ಮಾಡಿ ಕಳುಹಿಸಿದಾಗ, ನಾನು ವಿಧವೆ ಆದಾಗ, ಎಲ್ಲರೂ ನನ್ನ ಕಾಲ್ಗುಣದ ಬಗ್ಗೆ ಮಾತಾಡಿದಾಗ, ತಮ್ಮ ಕಾಲು ಸರಿ ಇದ್ದರೆ ಮಗಳನ್ನು ಇಷ್ಟು ಬೇಗ ಮದುವೆ ಮಾಡಿ ಕಳುಹಿಸ್ತಿರ್ಲಿಲ್ಲ, ತಮ್ಮಿಂದ ತಮ್ಮ ಮಗಳಿಗೆ ಈ ಪರಿಸ್ಥಿತಿ ಬಂತು ಎಂದು ಎಷ್ಟು ಕೊರಗಿದ್ದಾರೆ ಗೊತ್ತಾ? ತಮ್ಮ ಅಸಹಾಯಕತೆಯನ್ನು ನಿಂದಿಸಿ ಅತ್ತಿದ್ದಾರೆ ಗೊತ್ತಾ? ಅದನ್ನು ನೋಡಿ ನಮ್ಮಮ್ಮ, ಶ್ರೇಯು, ಸ್ವರ ಎಲ್ಲರೂ ಎಷ್ಟು ಅತ್ತಿದ್ದಾರೆ. ಇದೆಲ್ಲ ನಿಮಗೆ ಹೇಳಿದರೂ ಅರ್ಥವಾಗಲ್ಲ ಬಿಡಿ. ಅರ್ಥವಾಗಿದ್ದರೆ ನೀವು ಅವರಿಗೆ ಆಕ್ಸಿಡೆಂಟ್ ಮಾಡಿಸ್ತಿರ್ಲಿಲ್ಲ. ನಿಮ್ಮಿಬ್ಬರಿಂದ ನಾನು ಹಿತ್ನಿಂದ ದೂರವಿದ್ದೆ, ಅವನಿಗೆ ನೋವು ಕೊಟ್ಟೆ. ನಿಮ್ಮಿಬ್ಬರಿಂದ ನನ್ನವರು ನೋವು ಅನುಭವಿಸಿದರು. ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸಲ್ಲ ಮಾವ. ಆಗಿದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮಗೆ ಶಿಕ್ಷೆ ಕೊಡಲು ನಾನು ಯಾರೂ ಅಲ್ಲ. ಆದರೆ ನಿಮ್ಮನ್ನು ಯಾವತ್ತೂ ನೋಡಲು ಇಷ್ಟಪಡಲ್ಲ. ದಯವಿಟ್ಟು ಇನ್ಯಾವತ್ತೂ ನಮ್ಮ ಕಣ್ಮುಂದೆ ಬರಬೇಡಿ ಎಂದು ವಿನಂತಿಸಿದಳು ಶ್ರೇಯಾ. ಹೌದು ಹೇಮಂತ್, ನಮ್ಮ ಚಿನ್ನು ಹೇಳಿದ ಹಾಗೆ ದಯವಿಟ್ಟು ನೀವು ಇನ್ನು ಮುಂದೆ ನಮ್ಮ ಕಣ್ಮುಂದೆ ಬರಬೇಡಿ. ನೀವು ಮಾಡಿದ ತಪ್ಪು ಒಂದಾ ಎರಡಾ? ನಿಮಗೆ ನಿಮ್ಮ ಸೀಮಾ ಮೇಲೆ ಪ್ರೀತಿ ಇದ್ದರೆ ಅದನ್ನು ನೇರವಾಗಿ ಅವಳಿಗೆ ಹೇಳ್ಬೋದಿತ್ತು, ಅವಳಿಗೆ ಅರ್ಥ ಮಾಡಿಸ್ಬೋದಿತ್ತು. ನಿಮ್ಮಿಂದ ನನ್ನ ಗಂಡ ಅವರ ತಂದೆ ತಾಯಿಯಿಂದ ದೂರವಿರೋ ಹಾಗಾಯಿತು. ನಾವು ತಪ್ಪು ಮಾಡಿದ್ದೇವೆ ನಿಜ. ಅತ್ತೆ ಮಾವನಿಗೆ ಗೊತ್ತಿಲ್ಲದೆ ಮದುವೆಯಾಗಿದ್ದು ತಪ್ಪು. ಆದರೆ ಅದಕ್ಕೆ ಕಾರಣ ನೀವು. ತಮ್ಮ ಮಗನಿಂದ ತಾವು ದೂರವಿದ್ದಾಗ ನಮ್ಮ ಅತ್ತೆ ಎಷ್ಟು ನೊಂದಿದ್ದಾರೆ, ತಮ್ಮ ಮಗನಿಗಾಗಿ ಎಷ್ಟು ಹಂಬಲಿಸಿದ್ದಾರೆ ಗೊತ್ತಾ? ತಮ್ಮ ಮಗ ತಪ್ಪು ಮಾಡಲಿಲ್ಲ ಎಂದು ಅರಿವಾದಾಗ ತಮ್ಮಿಂದ ತಪ್ಪಾಯ್ತಲ್ಲ, ಯಾರಿಗಾಗಿಯೋ ತಾವು ತಪ್ಪೇ ಮಾಡದ ತಮ್ಮ ಮಗನನ್ನು ದೂರವಿರಿಸಿದೇವಲ್ಲ ಎಂದು ಮಾವ ಈಗಲೂ ಪಶ್ಚಾತ್ತಾಪ ಪಡ್ತಿದ್ದಾರೆ. ಇದಕ್ಕೆಲ್ಲ ನೀವೇ ಕಾರಣ. ನೀವು ಮಾಡಿದ ತಪ್ಪುಗಳ ಸಂಖ್ಯೆ ಹೆಚ್ಚಿದೆ. ದಯವಿಟ್ಟು ನಿಮ್ಮ ಮುಖ ತೋರಿಸ್ಬೇಡಿ ನಮಗೆ ಎಂದು ಇಷ್ಟು ಹೊತ್ತು ಸುಮ್ಮನಿದ್ದ ಮೃದುಲಾರವರು ನುಡಿದಾಗ ಸೋತ ಹೆಜ್ಜೆ ಹಾಕಿದವರು ಸೀತಾರವರ ಬಳಿ ಬಂದು ಸೀತಾ ಎಂದಾಗ, ತಪ್ಪು ಮಾಡಿದ್ವಿ ಹೇಮಂತ್ ಎಂದವರು, ನಿಮ್ಮ ಪ್ರೀತಿಯಲ್ಲಿ ಯಾವತ್ತೂ ಕೊರತೆ ಇರಲಿಲ್ಲ. ನೀವು ಚಿಕ್ಕ ಮಗು ಥರ ನನ್ನ ನೋಡ್ಕೊಂಡಿದ್ದೀರಿ. ನಿಮ್ಮ ಪ್ರೀತಿ ಕಾಳಜಿ ಎಲ್ಲ ಮರೆಯಲ್ಲ ನಾನು. ಆದರೂ ಹೇಮಂತ್, ಮುರಳಿಯದೇನೂ ತಪ್ಪಿಲ್ಲ ಅಂತ ನೀವು ನನಗೆ ಮೊದಲೇ ಹೇಳಿದರೆ ನಾನು ಖಂಡಿತ ತಪ್ಪು ಮಾಡ್ತಿರಲಿಲ್ಲ. ಆದರೆ ನಿಮ್ಮನ್ನು ಮಾತ್ರ ನಾನು ದೂಷಿಸಲಾರೆ. ನೀವು ನನಗೆ ಮಾಡಿದ್ದು ನಂಬಿಕೆ ದ್ರೋಹ, ಆದರೆ ನಾನು ಮಾಡಿದ್ದು ಪಾಪ. ನಿಮ್ಮಿಂದ ಮುರಳಿಯ ಬಗ್ಗೆ ನಾನು ತಪ್ಪು ತಿಳ್ಕೊಂಡೆ, ಅವರನ್ನು ದ್ವೇಷಿಸಲಾರಂಭಿಸಿದೆ. ಕಾರಣ ನೀವಾದರೂ ತಪ್ಪು ಮಾಡಿದ್ದು ನಾನು. ಆಗಿದ್ರಲ್ಲಿ ಇಬ್ಬರದು ಸಮಪಾಲಿದೆ. ನಮಗಿಬ್ಬರಿಗೂ ಇವರ ಕ್ಷಮೆ ಸಿಗೋದಿಲ್ಲ. ಆದರೂ ಮಾಡಿದ ತಪ್ಪಲ್ಲಿ ಸರಿಪಡಿಸಬಹುದಾದ ಕೆಲವು ವಿಷಯಗಳಿವೆ, ಅದನ್ನು ಸರಿ ಮಾಡುವೆ ಎಂದಾಗ ಮಡದಿಯ ಕಡೆಗೆ ಭರವಸೆಯಿಂದ ನೋಡಿದವರು, ಸೀತಾ, ಹಾಗಾದರೆ ನೀನನ್ನು ಕ್ಷಮಿಸಿದ್ದೀಯಾ ಎಂದಾಗ, ಮೊದಲು ವಿಷಯ ಕೇಳಿದಾಗ ನಿಮ್ಮ ಮೇಲೆ ತುಂಬ ಕೋಪ ಬಂದಿತ್ತು. ಆದರೆ ನಡೆದ ವಿಷಯದಲ್ಲಿ ನಂದು ತಪ್ಪಿದೆ, ನಾನೇ ಪಾಪಿ. ನಿಮ್ಮನ್ನು ಕ್ಷಮಿಸುವ ಶಿಕ್ಷಿಸುವ ಎರಡು ಹಕ್ಕು ನನಗಿಲ್ಲ ಎಂದರು ಸೀತಾರವರು. ಸೀತಾ, ಹೇಮಂತ್ ನೀವು ನನ್ನ ಜೊತೆ ಬನ್ನಿ, ನಮಗೆ ಸ್ವಲ್ಪ ಕೆಲಸವಿದೆ ಎಂದ ಸೀತಾರವರು. ಮೃದುಲಾ, ನಾವಿಬ್ಬರು ಮಾಡಿದ ತಪ್ಪನ್ನು ಪೂರ್ತಿಯಾಗಿ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ತೇವೆ, ಆಮೇಲೆ ಇನ್ಯಾವತ್ತೂ ನಿಮ್ಮ ಕಣ್ಮುಂದೆ ಬರಲ್ಲ ಎಂದು ಹೇಳಿದವರೇ ಹೇಮಂತ್ರವರ ಜೊತೆ ಹೊರಗೆ ಹೋದರು. ತಿಂಗಳುಗಳ ನಂತರ ಸ್ವರ ಹಾಗೂ ಶ್ಯಾಮ್ ಮೊದಲ ವಿವಾಹ ವಾರ್ಷಿಕೋತ್ಸವ. ಎಲ್ಲರನ್ನೂ ಆಹ್ವಾನಿಸಲಾಗಿತ್ತು. ಪ್ರೇಕ್ಷಾ ಹಾಗೂ ಪ್ರವೀಣ್ ಜೀವನ ಸುಗಮವಾಗಿ ಸಾಗ್ತಿತ್ತು. ಪ್ರೇಕ್ಷಾಳ ಮುಗ್ಧತೆ, ಅವಳು ಕೆಲವೊಮ್ಮೆ ಅಧಿಕಾರ ಚಲಾಯಿಸುವ ರೀತಿ, ರೀ ಎನ್ನದೇ ಲೋ ಪ್ರವೀಣ್ ಎಂದು ಕರೆಯುವುದು ಎಲ್ಲವೂ ಅವನಿಗೆ ಪ್ರಿಯವೇ. ಇನ್ನು ಸ್ವರ ಮತ್ತು ಶ್ಯಾಮ್ ಜೀವನದಲ್ಲಿ ಸೆಲ್ಫಿಗಳ ಹಾವಳಿಯೇ ತುಂಬಿದೆ. ಶ್ಯಾಮ್ ಸ್ವರಗಾಗಿ ಕೆಲವು ಎಕ್ಸ್ಟ್ರಾ ಚಿಪ್ ಕೂಡ ಖರೀದಿಸಿದ್ದಾನೆ. ಇಬ್ಬರ ಸೊಗಸಾದ ಜೀವನಕ್ಕೆ ಸಾಕ್ಷಿ ಅವರ ಜಂಗಮವಾಣಿಯಲ್ಲಿ ತುಂಬಿರುವ ಸೆಲ್ಫಿಗಳು. ಶ್ರೇಯಾ ಹಾಗೂ ಶ್ರೀಹಿತ್ ಬಗ್ಗೆ ಹೇಳುವುದಾದರೆ, ಅವನು ತನ್ನ ಬಿಸ್ನೆಸ್ನಲ್ಲಿ ಮುಂದೆ ಮುಂದೆ ಹೆಜ್ಜೆ ಇಟ್ಟರೆ, ಶ್ರೇಯಾ ಕೂಡ ತನ್ನ ಬೇಕರಿ ಬಿಸ್ನೆಸ್ನಿಂದ ಸಮಾಜದಲ್ಲಿ ಉತ್ತಮ ಹೆಸರು ಗಳಿಸಿದ್ಲು. ಎಷ್ಟೋ ಹೆಣ್ಮಕ್ಕಳಿಗೆ ಮಾದರಿಯಾಗಿದ್ದಳು. ಇಬ್ಬರೂ ತಮ್ಮ ವೃತ್ತಿ ಜೀವನದಲ್ಲಿ ಎತ್ತರಕ್ಕೆ ಬೆಳೆದರೂ ಅವರ ಪ್ರೀತಿಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಇನ್ನು ಪ್ರಾರ್ಥನಾ ಹಾಗೂ ರಾಕೇಶ್ ಬಗ್ಗೆ ಹೇಳುವುದಾದರೆ, ಅಂದು ಪ್ರಾರ್ಥನಾ ಕೆಲಸಕ್ಕೆ ಸೇರಿದ ಕಂಪನಿ ರಾಕೇಶ್ನದೇ ಆಗಿತ್ತು. ಮೊದಲು ಕೆಲಸ ಬಿಡಲು ನಿಶ್ಚಯಿಸಿದವಳು ತದನಂತರ ಅಗ್ರಿಮೆಂಟ್ ಕಾರಣಕ್ಕೆ ಕೆಲಸ ಬಿಡಲಾಗಲಿಲ್ಲ. ದಿನ ಕಳೆದಂತೆ ರಾಕೇಶ್ನ ಗುಣವನ್ನು ಮೆಚ್ಚಿದರೂ ತನ್ನ ತಂಗಿಗೋಸ್ಕರ ಅವನ ಮೇಲೆ ಭಾವನೆಗಳೇ ಇಲ್ಲದಂತೆ ಇದ್ದಳು. ಆದರೆ ಅವಳ ಮನಸ್ಸಿನ ಭಾವನೆಗಳನ್ನು ಅರಿತಿದ್ದನವ. ರಾಕೇಶ್ ಜೊತೆಗೆ ಅವನ ಸ್ನೇಹಿತ ರಾಹುಲ್ ಕೂಡ ಅವನ ಬಿಸ್ನೆಸ್ನಲ್ಲಿ ಸಹಾಯ ಮಾಡ್ತಿದ್ದ. ಪ್ರಾರ್ಥನಾಳ ಬಗ್ಗೆ ತಿಳಿದವನು ರಾಕೇಶನಿಗೆ ಸಹಾಯ ಮಾಡುವ ಸಲುವಾಗಿ ಪ್ರೇರಣಾಳನ್ನು ಭೇಟಿಯಾಗಲು ನಿರ್ಧರಿಸಿದ. ಯಾಕೆ ಅಂದರೆ ಅವಳ ಜೀವನ ದಡ ಸೇರಿಸುವ ಸಲುವಾಗಿಯೇ ಅಲ್ಲವೇ ಪ್ರಾರ್ಥನಾ ತನಗೆ ರಾಕೇಶನ ಮೇಲೆ ಒಲವಿಲ್ಲದಂತೆ ನಟಿಸುತ್ತಿರುವುದು. ಆದರೆ ಪ್ರೇರಣಾಳನ್ನು ಭೇಟಿಯಾಗಲು ಹೋದವನಿಗೆ ಅವಳ ಮೇಲೆ ಒಲವಾಗಿತ್ತು. ಪ್ರೇರಣಾ, ನಾನೊಬ್ಬ ಅನಾಥ, ರಾಕೇಶ್ ನನ್ನ ಫ್ರೆಂಡ್. ನಿಮ್ಮ ಅಕ್ಕನನ್ನು ಅವನು ತುಂಬ ಪ್ರೀತಿಸ್ತಿದ್ದಾನೆ. ಅವಳಿಗೂ ಅವನ ಮೇಲೆ ಪ್ರೀತಿ ಇದೆ. ಆದರೆ ಅವಳು ನಿನಗೋಸ್ಕರ ನಿನ್ನ ಲೈಫ್ ಸೆಟಲ್ ಆಗದೆ ಅವಳ ಜೀವನದಲ್ಲಿ ಮುಂದುವರಿಯಲಾರಳು. ನನಗೆ ನೀನು ಇಷ್ಟ ಆಗಿದ್ಯಾ, ನಿನಗೆ ಒಪ್ಪಿಗೆ ಆದರೆ ನಾನು ನಿನ್ನ ಮದುವೆ ಆಗ್ತೇನೆ. ನನಗೆ ಬಂಧುಗಳು ಅಂತ ಯಾರೂ ಇಲ್ಲ, ಆದರೆ ನಿನಗೆ ಯಾವುದೇ ಕೊರತೆ ಬರದಂತೆ ನೋಡಿಕೊಳ್ಳುವೆ. ನಾನು ರಾಕೇಶ್ ಜೊತೆಗೆ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಿದ್ದೇನೆ ಎಂದು ತನ್ನ ಬಗ್ಗೆ ಹೇಳಿಕೊಂಡವನು, ನಿನಗೆ ನಾನು ಒಪ್ಪಿಗೆ ಆದರೆ ತಿಳಿಸು, ಮುಂದಿನ ವಿಷಯ ನಿಮ್ಮ ಅಕ್ಕನ ಜೊತೆಗೆ ನಾನು ಮಾತಾಡ್ತೇನೆ, ಹಾಗೆ ನೀನಿನ್ನ ಓದನ್ನು ಮುಂದುವರಿಸು, ನಾನು ನಿನಗೆ ಸಪೋರ್ಟ್ ಮಾಡ್ತೇನೆ ಎಂದು ಭರವಸೆ ನೀಡಿದ. ಅವನ ನೇರ ನುಡಿಗಳು ಅವಳಿಗೆ ಮೆಚ್ಚುಗೆಯಾಗಿತ್ತು. ಆದರೂ ತಕ್ಷಣ ಸಮ್ಮತಿ ನೀಡಿದವಳು ಅವನ ಮೊಬೈಲ್ ನಂಬರ್ ಪಡೆದು ಅಲ್ಲಿಂದ ಹೊರಟಿದ್ದಳು. ಸರಿಯಾಗಿ ಯೋಚಿಸಿ ಅವನ ಬಗ್ಗೆ ಸರಿಯಾಗಿ ವಿಷಯ ತಿಳಿದುಕೊಂಡ ನಂತರ ತನಗೆ ಸಮ್ಮತಿ ಇದೆ ಎಂದಳು. ವಿಷಯ ಕೇಳಿ ತುಂಬ ಖುಷಿಪಟ್ಟವನು ರಾಕೇಶ್ ಹಾಗೂ ಅವನ ತಂದೆ ತಾಯಿಗೆ ವಿಷಯ ತಿಳಿಸಿದ. ಪ್ರೇರಣಾ ಪ್ರಾರ್ಥನಾಳಿಗೆ, ಅಕ್ಕ, ನಾನು ರಾಹುಲ್ನ ಪ್ರೀತಿಸ್ತಿದ್ದೇನೆ, ಅವರು ನನ್ನನ್ನು ಮದುವೆಯಾಗಲು ಒಪ್ಪಿದ್ದಾರೆ ಎಂದಾಗ ಮೊದಲು ಅಚ್ಚರಿಪಟ್ಟವಳು ರಾಹುಲ್ನ ಸ್ವಭಾವದ ಪರಿಚಯವಿದ್ದುದರಿಂದ ಮದುವೆಗೆ ಸಮ್ಮತಿಸಿದ್ದಳು. ರಾಹುಲ್ ರಾಕೇಶ್ ಹಾಗೂ ಅವನ ತಂದೆ ತಾಯಿ ಜೊತೆಗೆ ಪ್ರಾರ್ಥನಾಳ ಮನೆಗೆ ಬಂದಿದ್ದ. ರಮೇಶ್ ಹಾಗೂ ರಾಧಾರವರು ರಾಹುಲ್ ಹಾಗೂ ಪ್ರೇರಣಾ ಮದುವೆ ವಿಷಯದ ಜೊತೆಗೆ ಪ್ರಾರ್ಥನಾ ಹಾಗೂ ರಾಕೇಶ್ ಮದುವೆ ವಿಷಯ ಕೂಡ ಮಾತನಾಡಿದಾಗ, ನನ್ನ ತಂಗಿ ಮದುವೆ ಆಗದೆ ನಾನು ಮದುವೆ ಆಗೋದಿಲ್ಲ ಅಂಕಲ್ ಎಂದಾಗ, ನೀವು ಮದುವೆಗೆ ಒಪ್ಪದಿದ್ದರೆ ನಾನು ಪ್ರೇರಣಾಳನ್ನು ಮದುವೆ ಆಗುವುದಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದ ರಾಹುಲ್. ಅಕ್ಕನ ಮದುವೆ ಆಗದೆ ನಾನು ಕೂಡ ಮದುವೆ ಆಗೋದಿಲ್ಲ ಎಂದಳು ಪ್ರೇರಣಾ. ಪ್ರಾರ್ಥನಾಳಿಗೆ ಏನು ಮಾಡಬೇಕು ತೋಚದಾಯಿತು. ನೋಡಿ ಅಂಕಲ್, ನಾವಿಬ್ಬರು ಅನಾಥರು, ನಮಗೆ ಅಪ್ಪ ಅಮ್ಮ ಇಲ್ಲ. ನಾನು ಕೆಲವು ತಿಂಗಳ ಹಿಂದೆಯಷ್ಟೇ ಕೆಲಸಕ್ಕೆ ಸೇರಿದ್ದೇನೆ. ನನ್ನ ತಂಗಿ ಇನ್ನೂ ಓದ್ತಿದ್ದಾಳೆ. ಇಷ್ಟು ಬೇಗ ಮದುವೆ ಆಗಲು ನನ್ನಿಂದ ಆಗಲ್ಲ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಮೊದಲು ಪ್ರೇರಣಾ ಮದುವೆ ಆಗಲಿ, ಆಮೇಲೆ ನನ್ನ ಲೈಫಲ್ಲಿ ಸೆಟ್ಲಾದ ಮೇಲೆ ಮದುವೆ ಆಗ್ತೇನೆ ಎಂದಾಗ, ನಾವಿರುವಾಗ ನೀವು ಹೇಗೆ ಅನಾಥರಾಗ್ತೀರಿ ಎಂದು ಮನೆಯೊಳಗೆ ಬಂದರು ಸರಸ್ವತಿಯವರು. ಅವರನ್ನು ಅಲ್ಲಿ ನಿರೀಕ್ಷಿಸಿದವಳು, ಅಮ್ಮ ನೀವಿಲ್ಲಿ ಎಂದು ಅಚ್ಚರಿಯಿಂದ ಕೇಳಿದಾಗ, ನಿನ್ನನ್ನು ನನ್ನ ಮಗಳು ಅಂತ ಅಂದ್ಕೊಂಡಿದ್ದೆ ಪ್ರಾರ್ಥನಾ, ನಿನ್ನ ತಂಗಿ ಪ್ರೇರಣಾ ಕೂಡ ನಿನ್ನ ಹಾಗೆ ನನಗೆ ಮಗಳೇ. ಆದರೆ ನೀವಿಬ್ಬರು ನನ್ನನ್ನು ಬಾಯಿ ಮಾತಿಗೆ ಅಮ್ಮ ಅಂತ ಕರೀತಿದ್ದೀರಿ ಅಂತ ಈಗ ಗೊತ್ತಾಯಿತು ಎಂದು ಬೇಸರದಿಂದ ಹೇಳಿದಾಗ, ಅಮ್ಮ ಅದು ಹಾಗಲ್ಲ ಎಂದು ಏನೋ ಹೇಳಲು ಬಂದವರನ್ನು ತಡೆದವರು ರಾಕೇಶ್ ಮತ್ತು ಹಿತ್ ಸ್ನೇಹಿತರು. ಅದಕ್ಕೆ ನೀನು ಹೇಳ್ದಿದ್ರು ಅವನು ನನಗೆ ಎಲ್ಲ ಹೇಳ್ದ ಎಂದಾಗ ಅವನ ಕಡೆಗೆ ಉರಿಗಣ್ಣಿನಿಂದ ನೋಡಿದಳು ಪ್ರಾರ್ಥನಾ. ನೋಡಿ ರಮೇಶಣ್ಣ, ನನಗೆ ಹೆಣ್ಮಕ್ಳಿಲ್ಲ, ಇವರಿಬ್ಬರು ನನ್ನ ಮಕ್ಕಳೇ. ಇವರ ಮದುವೆಯನ್ನು ನಾನು ನನ್ನ ಮಗ ಸೇರಿ ಅದ್ಧೂರಿಯಾಗಿ ಮಾಡಿಕೊಡ್ತೇವೆ. ನಿಮಗೆ ಹೆಣ್ಣಿನ ಕಡೆಯವರಿಂದ ಏನು ಬೇಕೋ ಹೇಳಿ ಎಂದಾಗ ರಮೇಶ್ರವರು, ನಮಗೆ ನಮ್ಮ ಸೊಸೆಯಂದಿರು ಸಾಕು, ಮದುವೆ ಖರ್ಚೆಲ್ಲ ನಾವೇ ನೋಡ್ಕೊಳ್ತೇವೆ. ನಮಗಿರೋದು ಒಬ್ಬನೇ ಮಗ, ಈಗ ರಾಹುಲ್ ಕೂಡ ಇದ್ದಾನೆ. ನಮಗೂ ಹೆಣ್ಮಕ್ಳಿಲ್ಲ, ಇಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ತೇವೆ ಎಂದಾಗ ರಾಧಾರವರು ಕೂಡ ತಮ್ಮ ಪತಿಯ ಮಾತನ್ನು ಅನುಮೋದಿಸಿದರು. ಅಮ್ಮ, ನೀವು ಈಗಾಗಲೇ ನಮ್ಮಿಬ್ಬರ ಓದಿಗೆ ತುಂಬ ಸಹಾಯ ಮಾಡಿದ್ದೀರಿ, ಇನ್ನು ಮದುವೆಗೂ ಹಣ ಖರ್ಚು ಮಾಡುವುದು ಬೇಡ ಎಂದ ಪ್ರಾರ್ಥನಾಳ ಮಾತಿಗೆ ಪ್ರೇರಣಾ ಕೂಡ, ಹೌದಮ್ಮ, ಮದುವೆಗೆ ನೀವು ಸಹಾಯ ಮಾಡುವುದು ಬೇಡ ಎಂದಳು. ಅಕ್ಕ ತಂಗಿ ಇಬ್ಬರಿಗೂ ಸ್ವಾಭಿಮಾನ ಜಾಸ್ತಿ ಅಲ್ವಾ? ಸಹಾಯ ಅಂತ ಯಾಕೆ ಅಂದ್ಕೊಳ್ತೀರಿ? ಅಮ್ಮನಾಗಿ ಮಕ್ಕಳ ಮದುವೆ ಮಾಡಿಸುವುದು ನನ್ನ ಕರ್ತವ್ಯ ಅಲ್ವಾ ಎಂದು ಸರಸ್ವತಿಯವರು ಹೇಳಿದಾಗ, ಯಾರೂ ಅಲ್ಲದ ತಮ್ಮ ಮೇಲೆ ಅವರಿಗಿರುವ ಪ್ರೀತಿ ಕಾಳಜಿಗೆ ಕಣ್ಣು ತುಂಬಿತು ಅಕ್ಕ ತಂಗಿಯರಿಬ್ಬರಿಗೂ. ಪ್ರಾರ್ಥನಾ ತುಸು ಯೋಚಿಸಿದವಳು, ಅಮ್ಮ ನನಗೆ ಲೈಫಲ್ಲಿ ಸೆಟ್ಲಾಗಲು ಮೂರು ವರ್ಷವಾದರೂ ಬೇಕು, ನಾನಾಗಲೇ ಮದುವೆ ಆಗುವೆ ಎಂದಾಗ, ಅಮ್ಮ ನನ್ನ ಓದು ಮುಗಿಯಲು ಇನ್ನೂ ಒಂದೂವರೆ ವರ್ಷ ಇದೆ, ಅದಾದ ಮೇಲೆ ಕೆಲಸಕ್ಕೆ ಸೇರಬೇಕು, ಆಮೇಲೆ ನಾನು ಕೂಡ ಮದುವೆ ಆಗುವೆ ಪ್ರೇರಣಾ ಎಂದಾಗ, ಅಂದರೆ ಈ ಹುಡುಗರು ನಿಮಗೋಸ್ಕರ ಮೂರು ವರ್ಷ ಕಾಯಬೇಕಾ ಎಂದು ಕೇಳಿದ ಸರಸ್ವತಿಯವರಿಗೆ ಉತ್ತರ ನೀಡಿದ್ದು ರಾಕೇಶ್ ಮತ್ತು ರಾಹುಲ್, ಹೌದು ನಾವು ಕಾಯಲು ಸಿದ್ಧ ಎಂದು. ನಮ್ಮದು ಕೂಡ ಸ್ಟಾರ್ಟಪ್ ಕಂಪನಿ, ಇನ್ನೂ ಬಿಸ್ನೆಸ್ ಡೆವಲಪ್ ಆಗಬೇಕು, ನಮಗೂ ಮೂರು ವರ್ಷ ಟೈಮ್ ಬೇಕು ಎಂದು ರಾಕೇಶ್ ಹೇಳಿದಾಗ, ಎಲ್ಲ ನೀವೇ ನಿರ್ಧರಿಸಿದರೆ ಮತ್ತೆ ನಮ್ಮನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದ್ರಿ ಎಂದರು ರಾಧಾರವರು. ಅವರ ದನಿಯಲ್ಲಿ ಅಸಮಾಧಾನವಿತ್ತು.
ರಾಧಾ, ನಿಮ್ಮ ನೋವು ನಂಗೆ ಅರ್ಥ ಆಗುತ್ತೆ. ಮಕ್ಕಳು ಮೂರು ವರ್ಷದ ನಂತರ ಮದುವೆ ಆಗಲಿ, ಆದರೆ ಸಿಂಪಲ್ ಆಗಿ ಇವರ ಎಂಗೇಜ್ಮೆಂಟ್ ಮಾಡಬಹುದಲ್ಲ ಎಂದು ಪರಿಹಾರ ಸೂಚಿಸಿದರು ಸರಸ್ವತಿಯವರು. ಅದಕ್ಕೆ ಎಲ್ಲರೂ ಸಮ್ಮತಿಸಿದರು. ಅದರಂತೆ ಹಿರಿಯರ ಸಮ್ಮುಖದಲ್ಲಿ ಉಂಗುರ ಬದಲಾಯಿಸಿಕೊಂಡರು ಜೋಡಿಗಳು. ಇನ್ನು ಜಾಹ್ನವಿ ಹಾಗೂ ಕಿರಣ್ ಜೋಡಿಯಾದದ್ದು ಹೇಗೆಂದರೆ, ಕಿರಣ್ಗೆ ಶ್ರೀಹಿತ್ ಪ್ರಮೋಷನ್ ನೀಡಿದ್ದ. ಅವನ ಆದಾಯವೂ ಹೆಚ್ಚಿತು. ಅವನು ಮೊದಲು ತನ್ನ ತಂದೆ ತಾಯಿಯೊಂದಿಗೆ ಜಾಹ್ನವಿ ಬಗ್ಗೆ ಹೇಳಿ ಅವರ ಸಮ್ಮತಿ ಪಡೆದ ಬಳಿಕ ರಾಜೀವ್ರವರ ಜೊತೆ ಮಾತನಾಡಿದ. ಜಾನಕಿಯವರಿಗೆ ತಮ್ಮ ಮಗಳಿಗೆ ಆದಷ್ಟು ಬೇಗ ಮದುವೆ ಮಾಡಿಸಬೇಕು ಎಂಬ ಆಸೆ ಇತ್ತು. ರಾಜೀವ್ರವರು ಕಿರಣ್ ಬಗ್ಗೆ ಹೇಳಿದಾಗ ತಮಗೆ ಗೊತ್ತಿರುವ ಹುಡುಗನೇ ಆದುದರಿಂದ ಅವರು ಕೂಡ ನಕಾರವೆತ್ತದೆ ಸಮ್ಮತಿ ನೀಡಿದರು. ತನ್ನ ತಂದೆಗೆ ಇಷ್ಟವಾಗುವ ಹುಡುಗನನ್ನು ತಾನು ಮದುವೆಯಾಗುವೆ ಎಂದು ಜಾಹ್ನವಿ ಮೊದಲೇ ಹೇಳಿದಳಲ್ಲ. ಅವಳ ಸಮ್ಮತಿಯು ಸಿಕ್ಕ ಬಳಿಕ ಶುಭ ಮುಹೂರ್ತದಲ್ಲಿ ಜಾಹ್ನವಿ ಹಾಗೂ ಕಿರಣ್ ಸತಿಪತಿಗಳಾದರು. ಒಬ್ಬಳೇ ಮಗಳಾದುದರಿಂದ ಅದ್ದೂರಿಯಾಗಿ ಮದುವೆ ಮಾಡಿಸಿದರು ರಾಜೀವ್ರವರು. ಇನ್ನು ಅವತ್ತು ಹೇಮಂತ್ ದಂಪತಿಗಳು ಮನೆ ಬಿಟ್ಟು ಹೋದ ಬಳಿಕ ಏನಾಯಿತು ಎಂದು ತಿಳಿಯಬೇಕಲ್ಲವೇ? ತನ್ನ ತಂದೆ ತಾಯಿ ಮಾಡಿದ ತಪ್ಪಿಗೆ ಹಾಸಿನಿ ಎಲ್ಲರಲ್ಲೂ ಕ್ಷಮೆ ಕೇಳಿದಾಗ, ಅವರು ತಪ್ಪು ಮಾಡಿದ್ದಕ್ಕೆ ನೀನು ಹೇಗೆ ಹೊಣೆಯಾಗುವೆ ಪುಟ್ಟ ಎಂದು ಅವಳನ್ನು ಸಂತೈಸಿದರು ಸರಸ್ವತಿಯವರು. ತದನಂತರ ಅವಳು ತನ್ನ ಅಜ್ಜಿ ತಾತನ ಮನೆಗೆ ಹೋದಳು. ಈಗ ಅವಳು ತನ್ನ ವಿದ್ಯಾಭ್ಯಾಸ ಮುಂದುವರಿಸುತ್ತಿದ್ದಾಳೆ. ಮುರಳಿ ದಂಪತಿಗಳು ತಮ್ಮ ಮನೆಗೆ ಮರಳಿದರು. ವಸುಧಾ ಹಾಗೂ ನಾರಾಯಣ್ರವರಿಗೆ ನಡೆದ ವಿಷಯವನ್ನು ಹೇಳಿದಾಗ ಅವರಿಗೂ ಹೇಮಂತ್ ದಂಪತಿಗಳ ಮೇಲೆ ಕೋಪ ಉಕ್ಕಿ ಹರಿಯಿತು. ಮರುದಿನ ಹೇಮಂತ್ ದಂಪತಿಗಳು ಮುರಳಿಯವರ ಮನೆಗೆ ಬಂದಿದ್ದರು. ಎಲ್ಲರ ಬಳಿ ಮತ್ತೊಮ್ಮೆ ಕ್ಷಮೆ ಕೇಳಿದವರು, ಮುರಳಿ, ಇದು ನಿನ್ನ ಕಾಫಿ ಡೇಯ ಪೇಪರ್ಸ್ ಎಲ್ಲ ನಿನ್ನ ಹೆಸರಿಗೆ ಮಾಡಿದ್ದೇನೆ. ಹಾಗೆ ಇದು ನಿಮ್ಮ ಊರಲ್ಲಿರುವ ಮನೆ ಮತ್ತು ಆಸ್ತಿ ಪತ್ರ, ಇದು ಕೂಡ ನಿನ್ನ ಹೆಸರಿಗೆ ಬರೆದಿದ್ದೇನೆ. ನಾನು ಮಾಡಿದ ತಪ್ಪನ್ನು ಸರಿಪಡಿಸಲಾಗದು, ಆದರೆ ಇಷ್ಟಾದರೂ ಮಾಡಬೇಕಲ್ವ ನಾನು ಎಂದ ಸೀತಾರವರು ಅಲ್ಲಿಂದ ಹೋಗಲನುವಾದರೆ, ನಮ್ಮಪ್ಪನ ಮನೆ ಹಾಗೂ ಆಸ್ತಿ ಪತ್ರ ಇರಲಿ, ಆದರೆ ಕಾಫಿ ಡೇ ಪತ್ರ ನಂಗೆ ಬೇಡ, ಯಾಕಂದರೆ ಇದನ್ನು ಅವತ್ತು ಮಾರಿ ಹಣ ಪಡೆದಿದ್ದೇವೆ, ಇದರಲ್ಲಿ ನಮಗೆ ಯಾವ ಹಕ್ಕು ಇಲ್ಲ ಎಂದವರು ಆ ಪತ್ರವನ್ನು ಅವರ ಕೈಗಿಟ್ಟು ಇನ್ನೇನು ಹೋಗಬಹುದು ಎಂದಾಗ ಮರು ಮಾತನಾಡದೆ ಯು ಎಸ್ಗೆ ಹೊರಟು ಹೋದರಿಬ್ಬರು. ಅಪ್ಪ, ನಾವ್ಯಾಕೆ ಮತ್ತೆ ಮಾಧವಪುರಕ್ಕೆ ಹೋಗಬಾರ್ದು? ಹೇಗೂ ಅಲ್ಲಿ ನಮಗೆ ಮನೆ ಇದೆ. ಆಸ್ತಿ ಹಣಕ್ಕೆ ಆಸೆ ಪಟ್ಟಿದ್ದ ಸೀಮಾ ಅಪ್ಪ ಅಮ್ಮ ಅಲ್ಲಿ ಇಲ್ಲ. ಈಗ ನಾನು ಆರೋಗ್ಯವಾಗಿದ್ದೇನೆ. ಮಕ್ಕಳಿಬ್ಬರಿಗೆ ಮದುವೆಯಾಗಿದೆ, ಅವರಿಬ್ಬರು ಖುಷಿಯಾಗಿದ್ದಾರೆ. ಶ್ರೇಯು ಇಲ್ಲೇ ಈ ಮನೆಯಲ್ಲಿ ಅಥವಾ ಪಿ ಜಿಯಲ್ಲಿ ನಿಂತು ಓದಲಿ. ನಾವಲ್ಲಿ ನಮ್ಮ ಕೃಷಿ ಭೂಮಿಯಲ್ಲಿ ಕೃಷಿ ಮಾಡಿ ಬದುಕೋಣ. ನಾನು ಅದೇ ಊರಲ್ಲಿ ನನ್ನ ಕೊನೆ ಉಸಿರಿರುವವರೆಗೂ ಬಾಳಬೇಕು ಎಂದು ಭಾವುಕರಾದರು. ಅವರ ಮಾತಿಗೆ ಎಲ್ಲರೂ ಸಮ್ಮತಿಸಿದರೆ ಶ್ರೇಯಸ್, ಅಪ್ಪ ನಾನು ನಿಮ್ಮ ಜೊತೆ ಕೃಷಿ ಮಾಡ್ತೇನೆ ಎಂದಾಗ, ಮೊದಲು ನೀನು ಓದು ಮುಗಿಲಿ, ಆಮೇಲೆ ನೋಡೋಣ, ನೀನಿನ್ನು ಚಿಕ್ಕವನು, ಈಗ ನಮ್ಮ ಜೊತೆ ಬಾ. ಕ್ಲಾಸ್ ಶುರುವಾದ ಬಳಿಕ ಮತ್ತೆ ಇಲ್ಲಿಗೆ ಬರಬೇಕು ನೀನು ಎಂದರು. ಹಾಗೇ ಅವರು ತಮ್ಮ ಇಬ್ಬರು ಹೆಣ್ಣು ಮಕ್ಕಳಿಗೂ ವಿಷಯ ತಿಳಿಸಿ ಮಾಧವಪುರಕ್ಕೆ ಮರಳಿದರು. ಹೋಗುವಾಗ ಸಿಂಬನನ್ನು ಕರೆದೊಯ್ಯಲು ಮರೆಯಲಿಲ್ಲ. ಈಗ ಮಾಧವಪುರದಲ್ಲಿ ಕೃಷಿ ಮಾಡುತ್ತಾ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಸ್ವರ ಹಾಗೂ ಶ್ಯಾಮ್ ವಿವಾಹ ವಾರ್ಷಿಕೋತ್ಸವದ ಸಲುವಾಗಿ ಮತ್ತೆ ವಾಪಸ್ ಬಂದಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಖುಷಿಯಾಗಿದ್ದಾರೆ. ಶ್ರೇಯಾ ತಂದಿದ್ದ ಕೇಕ್ ಕಟ್ ಮಾಡಿದ ಸ್ವರ ಹಾಗೂ ಶ್ಯಾಮ್ ಎಲ್ಲರಿಗೂ ಕೇಕ್ ಕೊಟ್ಟು ಎಲ್ಲರ ಜೊತೆ ಸುಂದರವಾದ ಫೋಟೋ ಕ್ಲಿಕ್ಕಿಸಿದರು. ಎಲ್ಲರ ಮುಖದಲ್ಲೂ ನಗುವಿತ್ತು. ತೋರಿಕೆಯ ನಗುವಲ್ಲ, ನೈಜತೆಯಿಂದ ಕೂಡಿದ ನಗು. ಮುಕ್ತಾಯ. ಈ ಕತೆ ಇಲ್ಲಿಗೆ ಮುಕ್ತಾಯಗೊಂಡಿದೆ.